ಬಡತನ, ಸಿರಿತನ, ಮಾನ, ಅಪಮಾನ, ಲಾಭ, ನಷ್ಟ, ಹುಟ್ಟು ಸಾವುಗಳನ್ನು ಸಮನಾಗಿ ಸ್ವೀಕರಿಸಬಲ್ಲವನೇ ನಿಜವಾದ ತಪಸ್ವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಹಿಳೆ ಹಣದ ಉಳಿತಾಯನ ಯಾಕೆ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇರೋದು. ಆಪದ್ದನ ಅಂತ ಬಂದಾಗ ಅದು ಹೆಣ್ಣು ಉಳಿತಾಯ ಮಾಡಿರೋದು ಮಾತ್ರ. ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ಕನ್ನಂಬಾಡಿ ಕಟ್ಟೆ. ಸೊ ಕನ್ನಂಬಾಡಿ ಕಟ್ಟೆನ ನಿರ್ಮಾಣ ಮಾಡಲಿಕ್ಕೆ ಸಹಾಯ ಆದದ್ದು ನಮ್ಮ ಮಹಾರಾಣಿಯವರ ಒಡವೆಗಳು. ಹಾಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಉದಾಹರಣೆ ತಗೊಳ್ಬೇಕಂತ ಹೇಳಿದ್ರೆ ಇನ್ಫೋಸಿಸ್ ಅಂತ ಸಂಸ್ಥೆ. ಇನ್ಫೋಸಿಸ್ ಸಂಸ್ಥೆಯ ಮೂಲ ಬಂಡವಾಳ ಸುಧಾಮೂರ್ತಿಯವರು ಕೂಡಿಟ್ಟಂತಹ ಹಣ. ಸೊ ಹಿಂಗ್ ನೋಡ್ತಾ ಹೋದಾಗ ನಮ್ಗೆ ಅರ್ಥ ಆಗ್ತಾ ಇದೆ ಹೆಣ್ಣು ಮಕ್ಕಳು ಮಾಡಿದಂತಹ ಉಳಿತಾಯ ಎಷ್ಟು ಪ್ರಮುಖವಾದಂತಹ ಕಾರ್ಯಗಳಿಗೆ ಅನುಕೂಲ ಆಗಬಹುದು ಅಂತ. ಸೊ ಹಾಗೇನೆ ನಾವು ಹೆಣ್ಣಿನ ಆರು ಗುಣಗಳ ಬಗ್ಗೆ ಹೇಳ್ತಾ ಹೋದಾಗ ಅದರಲ್ಲಿ ಒಂದು ಹೇಳ್ತದೆ ಕರುಣೇಶು ಮಂತ್ರಿ ಅಂತ. ಸೊ ಅವಳು ಮಂತ್ರಿ ಅಂತ ಅಂದಾಗ ಪ್ರಮುಖವಾಗಿ ನಾನು ಇಲ್ಲಿ ಉಳಿತಾಯದ ಬಗ್ಗೆ ಮಾತಾಡ್ತಿರೋದ್ರಿಂದ ಅವಳನ್ನ ಹಣಕಾಸು ಮಂತ್ರಿ ಅಂತ ಯೋಚನೆ ಮಾಡಿದಾಗ ಅವಳು ಮನೆಯ ಬಜೆಟ್ ಅನ್ನ ಮಾಡ್ತಕ್ಕಂಥ ಹಣಕಾಸು ಮಂತ್ರಿ ಆಗ್ತಾಳೆ. ಸರ್ಕಾರದ ಬಜೆಟ್ ಮಂಡಿಸೋದು ಬಹಳ ಸುಲಭ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏನೇನಕ್ಕೆ ದುಡ್ಡು ಹಾಕಬೇಕು, ಅದರಲ್ಲಿ ಬಂದಂತ ಕೊರತೆಯನ್ನ ಎಲ್ಲೆಲ್ಲಿ ಸಾಲ ಎತ್ತಬೇಕು ಅಂತ ಹೇಳಿ ಸುಲಭವಾಗಿ ನೋಡ್ಬಿಡ್ತಾರೆ. ಆದ್ರೆ ಮನೆಯ ಬಜೆಟ್ ಆ ತರ ಅಲ್ಲ. ತನ್ನಲ್ಲಿರ್ತಕ್ಕಂಥ ಹಣವ ಹಣದ ಮಿತಿಯ ಒಳಗೆ ಆ ಮನೆಯನ್ನ ನಡೆಸ್ತಕ್ಕಂತಹ ಜವಾಬ್ದಾರಿ ಹೆಣ್ಣಿಂದಾಗಿರ್ತದೆ. ಸೊ ಹಾಗಾಗಿ ನಮ್ ಜೀವನ ಚಕ್ರಕ್ಕೆ, ಕುಟುಂಬದ ಅವಶ್ಯಕತೆಗೆ, ಕುಟುಂಬದ ಭವಿಷ್ಯಕ್ಕೆ, ಅದು ಮಕ್ಕಳ ಓದಿಗಾಗಿರ್ಬೋದು, ಮಕ್ಕಳ ಮದುವೆಗಾಗಿರ್ಬೋದು, ಎಲ್ಲ ಕಾರಣಗಳಿಗೆ ಹೆಣ್ಣು ಮಕ್ಕಳು ಉಳಿತಾಯ ಮಾಡ್ತಕ್ಕಂಥದ್ದು ತುಂಬಾ ಅಗತ್ಯ ಆಗಿದೆ. ಸೊ ನಾವು ಉಳಿತಾಯ ಅಂದ ತಕ್ಷಣ ಏನ್ ಯೋಚನೆ ಮಾಡ್ತೀವಿ? ಒಂದು ಬ್ಯಾಂಕ್ ಅಕೌಂಟು, ಅದ್ರಲ್ಲಿ ದುಡ್ಡು ಕಟ್ಟೋದು, ಆ ತರನೇ ಯೋಚನೆ ಮಾಡ್ತೀವಿ. ಆದ್ರೆ ಉಳಿತಾಯ ಅಂತ ಹೇಳಿದ್ರೆ ಅದು ಹಣದ ಉಳಿತಾಯ ಅಂತ ಅಲ್ಲ, ನಾವ್ ಎಲ್ಲೆಲ್ಲಿ ಖರ್ಚನ್ನ ಕಡಿಮೆ ಮಾಡಿ ಉಳಿತಾಯ ಮಾಡ್ಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡ್ತಾ ಹೋದಾಗ ನನಗೆ ಮೊದಲಿಗೆ ನೆನಪಾಗ್ತಕ್ಕಂಥದ್ದು ನಮ್ಮ ಅಮ್ಮಂದ್ರು ಅಜ್ಜಿಯರು ಅನುಸರಿಸ್ತಾ ಇರ್ತಕ್ಕಂತಹ ಪದ್ಧತಿ. ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ, ಅಡಿಗೆ ಮಾಡ್ಲಿಕ್ಕೆ ಅಕ್ಕಿ ಅಂತ ಹಾಕಿದಾಗ ಅದ್ರೊಳಗೆ ಒಂದ್ ಐದು ಬೆರಳಲ್ಲಿ ಅಕ್ಕಿಯನ್ನ ತೆಗೆದು ಬೇರೆ ಡಬ್ಬದಲ್ಲಿ ಹಾಕಿಡ್ತಾ ಬರೋರು. ಪ್ರತಿದಿನ ಐದು ಬೆರಳಿನಲ್ಲಿ ಅಕ್ಕಿಯನ್ನ ತೆಗೆದು ಬೇರೆ ಡಬ್ಬದಲ್ಲಿ ಹಾಕಿಡ್ತಕ್ಕಂಥ ಪದ್ಧತಿ ಇತ್ತು. ಇದು ಯಾರು ಅನುಸರಿಸ್ತಿಲ್ಲ ಅಂದ್ರೆ, ಯಾರು ಹೊಸದಾಗಿ ಮಾಡ್ಬೇಕಂತಿದ್ದೀರಲ್ಲ, ಒಂದು ತಿಂಗಳು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಅಕ್ಕಿಯಲ್ಲಿ ಪಕ್ಕಕ್ಕೆ ಹೋಗ್ತದೆ ಅಂತ. ಸೊ ನಾವು ಐದೇ ಬೆರಳಲ್ಲಿ ಇಷ್ಟೇ ಅಕ್ಕಿ ತೆಗೆಯೋದ್ರಿಂದ ಆ ದಿನದ ಊಟಕ್ಕೆ ಕೊರತೆ ಆಗೋದಿಲ್ಲ, ಆದ್ರೆ ಉಳಿತಾಯ ಆಗ್ತಾ ಹೋಗ್ತದೆ. ಸೊ ಅದೇ ರೀತಿಯಲ್ಲಿ ನಾವು ಮಕ್ಕಳು ಓದಿ ಬಿಟ್ಟಂತಹ ಎಕ್ಸಸೈಸ್ ಹಾಳೆ ಇರ್ಬೋದು, ಹಾಗೇನೇನೆ ಓದಿ ಮುಗಿಸಿದಂತಹ ಪುಸ್ತಕಗಳಿರ್ಬೋದು, ಇವನ್ನೆಲ್ಲ ಮರುಬಳಕೆ ಮಾಡೋದು ಹೇಗೆ ಅಂತಾನು ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ನಮ್ಮ ಕೊಳ್ಳುಬಾಕ ಸಂಸ್ಕೃತಿ ಇದೆಯಲ್ಲ, ಅದನ್ನ ಮೊದಲು ನಾವು ನಿಯಂತ್ರಿಸ್ಬೇಕು. ಹೆಣ್ಣು ಮಕ್ಕಳ ಉಳಿತಾಯ ಎಲ್ಲಿದೆ ಅಂತ ಹೇಳಿದ್ರೆ ನಾವ್ ಎಲ್ಲಿ ನಮ್ಮ ಕೊಳ್ಳುಬಾಕ ಸಂಸ್ಕೃತಿಯ ಮೇಲೆ ನಿಯಂತ್ರಣವನ್ನ ಹಾಕ್ತೀವಿ ಅನ್ನೋದ್ರ ಮೇಲಿದೆ. ನಮ್ಮ ದೀಪಾವಳಿ ಫೆಸ್ಟಿವಲ್ ಟೈಮಲ್ಲಿ ಇರ್ಬೋದು, ಗೌರಿ ಹಬ್ಬದ ಸಮಯದಲ್ಲಿ ಇರ್ಬೋದು, ಡಿಸ್ಕೌಂಟ್ ಅಂತ ಹಾಕ್ತಾರೆ, ರಿಯಾಯಿತಿ ಅಂತ ಹಾಕ್ತಾರೆ, ಅಲ್ಲಲ್ಲಿ ಕೆಲವೊಂದು ಶೋಗಳನ್ನಂತ ಮಾಡ್ತಾರೆ. ನಮ್ಗೆ ಅವಶ್ಯಕತೆ ಇರ್ಲಿ ಬಿಡ್ಲಿ ತಗೊಂಡ್ ಬರ್ತಾ ಹೋಗ್ತೀರಾ. ಸೊ ಆ ರೀತಿ ಬೇಡ. ಡಿಸ್ಕೌಂಟ್ ಇದೆ ಅಂತ ನಮ್ಗೆ ಅನಗತ್ಯ ವಸ್ತುಗಳನ್ನ ಕೊಂಡು ಮನೆಗೆ ತಂದಿಟ್ಕೊಳ್ಳೋದು ಬೇಡ. ನಮ್ಗೆ ಅಗತ್ಯ ಇರ್ತಕ್ಕಂಥ ವಸ್ತುಗಳನ್ನ ತರಬೇಕು, ಅದನ್ನ ಸರಿಯಾಗಿ ಬಳಸಬೇಕು. ಸೊ ನಂತರದಲ್ಲಿ ಹೆಣ್ಮಕ್ಳು ಉಳಿತಾಯ ಮಾಡ್ಲೇಬೇಕು ಅಂತಂದ್ರೆ ಇತ್ತೀಚೆಗೆ ಸ್ವಸಹಾಯ ಗುಂಪುಗಳ ಪರಿಕಲ್ಪನೆ ಬಂದ್ಮೇಲೆ ನಮ್ಮ ಹೆಣ್ಮಕ್ಳು ಬಹಳ ಜಾಣರಾಗಿದ್ದಾರೆ. ಅವರ ಉಳಿತಾಯ ಸುಲಲಿತವಾಗಿ ಸಾಗ್ತಾ ಹೋಗ್ತಾ ಇದೆ. ಅದರಲ್ಲೂ ಈಗಾದ್ರೂ ಮಾಸಿಕ ಸಭೆಗಳಿವೆ. ಮುಂಚೆ ಸ್ವಸಹಾಯ ಪದ್ಧತಿ ಬಂದಾಗ ಪ್ರತಿ ವಾರ ಸಭೆಯನ್ನ ಸೇರ್ ಸೇರ್ತಾ ಇದ್ರು, ಪ್ರತಿ ವಾರ ಉಳಿತಾಯವನ್ನ ಮಾಡ್ತಾ ಇದ್ರು. ಅಲ್ಲಿ ಒಂದು ಅವ್ರದ್ದು ಉಳಿತಾಯ ಆಗ್ತದೆ. ನಂತರದಲ್ಲಿ ಅವರ ನಿ ದಿನನಿತ್ಯದ ವೆಚ್ಚಗಳಿಗಾಗಿ ಅತ್ಯಗತ್ಯವಾದ ಹಣಕ್ಕಾಗಿ ಸುಲಭವಾಗಿ ಅಲ್ಲಿ ಸಾಲ ಸಿಗ್ತಾ ಇತ್ತು, ಅದು ಕಡಿಮೆ ಬಡ್ಡಿ ದರದಲ್ಲಿ. ಸೊ ಆಂತರಿಕ ಸಾಲದ ರೂಪದಲ್ಲಿ ಸ್ವಸಹಾಯ ಗುಂಪಿನಲ್ಲಿ ಅವರಿಗೆ ಅಗತ್ಯವಾದ ಹಣದ ಪೂರೈಕೆಯೂ ಆಗತ್ತೆ, ಹಾಗೆ ಅವರ ಉಳಿತಾಯವೂ ಕೂಡ ಆಗ್ತದೆ. ಹಾಗಾಗಿ ನಾವು ಮಹಿಳಾ ಗುಂಪುಗಳ ಅಥವಾ ಸ್ವಸಹಾಯ ಗುಂಪುಗಳ ಸದಸ್ಯರಾಗೋದ್ರಿಂದ ನಮ್ಮ ಉಳಿತಾಯ ತುಂಬಾ ಚೆನ್ನಾಗಾಗತ್ತೆ. ಸೊ ನಾವು ಹಣವನ್ನ ಹೇಗೆ ಉಳಿತಾಯ ಮಾಡ್ಬೇಕು, ನಮ್ಮ ಜೀವನ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಂದು ಹದಿನಾರು ಪೋಸ್ಟರ್ಗಳನ್ನ ಮಾಡಿದ್ದಾರೆ. ಆ ಪೋಸ್ಟರ್ಗಳಲ್ಲಿ ಕೊನೆಯ ಸಾಲುಗಳನ್ನ ನಾವು ನೆನ್ಪಿಟ್ರು ಕೂಡ ಬಹಳ ಚೆನ್ನಾಗಿರ್ತದೆ. ಅದರಲ್ಲಿ ನಾನು ಈಗ ಹೇಳ್ದಾಗೆ ಮೊದಲನೇದವ್ರು ಹೇಳ್ತಕ್ಕಂಥದ್ದು ನಿಮ್ಮ ಖರ್ಚನ್ನ ಅರ್ಥ ಮಾಡಿಕೊಳ್ಳಿ ಅಂತ. ಹಾಗೇನೆ ಏನ್ ಹೇಳ್ತಾರೆ, ನಮ್ಮ ಆದಾಯ ಮತ್ತು ಖರ್ಚು ಹೇಗಿರ್ಬೇಕು ಅಂತ ತಕ್ಕಡಿಯಲ್ಲಿ ತೂಗಿಸಿ ಹೇಳಿದ್ದಾರೆ. ನಮ್ಮ ಆದಾಯ ಮತ್ತು ಖರ್ಚು ಸರಿ ಸಮಾನವಾಗಿದ್ದಾಗ, ಅಂದ್ರೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚಿ ಅಂತ ಹೇಳಿದ್ದಾರೆ ಅಂತ ನಾವಿರೋ ಹಣವನ್ನೆಲ್ಲ ಅವತ್ತಿಗೆ ಖರ್ಚು ಮಾಡ್ಬಿಟ್ರೆ ನಮ್ಮ ಭವಿಷ್ಯಕ್ಕೆ ಬಹಳ ಕಷ್ಟ ಆಗತ್ತೆ. ನಮ್ಗೆ ಬರ್ತಕ್ಕಂಥ ಕಾಯಿಲೆಗಳು ಹೇಳಿ ಬರೋದಿಲ್ಲ. ಹಾಗಾಗಿ ನಮ್ಮ ಉಳಿತಾಯ ಬಹಳ ಮುಖ್ಯವಾಗ್ತದೆ. ಸೊ ಆದಾಯಕ್ಕಿನ್ನ ಖರ್ಚು ಕಡಿಮೆ ಇದ್ದು ಉಳಿತಾಯವನ್ನ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ ಆಗ್ತದೆ. ನಾನಾಗ್ಲೇ ಹೇಳಾಗೆ ಎಲ್ಲೆಲ್ಲಿ ಖರ್ಚನ್ನ ಕಡಿಮೆ ಮಾಡಬಹುದು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅನಾವಶ್ಯಕ ಖರ್ಚುಗಳನ್ನ ಕಿತ್ತೊಸಿ ಒಗೆಯಿರಿ ಮತ್ತು ನಿಮ್ಮ ಉಳಿತಾಯವನ್ನ ಹೆಚ್ಚಿಸಿ. ಇದಾಗಬೇಕಂತ ಹೇಳಿದ್ರೆ ನಾವು ನಮ್ಮ ಖರ್ಚು ವೆಚ್ಚಗಳನ್ನ ಪುಸ್ತಕದಲ್ಲಿ ಬರೆದಿಡೋದು ಬಹಳ ಮುಖ್ಯ. ನಾವು ಹೆಣ್ಮಕ್ಳು ಮಾಡ್ತಾ ಇರೋ ತಪ್ಪೇ ಅದು. ಎಷ್ಟು ಖರ್ಚು ಮಾಡ್ತೀವಿ, ಏನು ಖರ್ಚು ಮಾಡ್ತೀವಿ ಲೆಕ್ಕ ಬರ್ದಿಡ್ತಾ ಇಲ್ಲ. ದಯವಿಟ್ಟು ಹಿಂದಿನವ್ರು ಹೇಳಿರೋ ಹಾಗೆ ತಿಪ್ಪೆಗೆಸ್ರು ಲೆಕ್ಕ ಹಾಕಿ ಎಸಿ ಅಂತ ಹೇಳಿರೋ ಹಾಗೆ ದಯವಿಟ್ಟು ನಿಮ್ಮ ಲೆಕ್ಕವನ್ನ ಬರ್ದಾಗ ಈ ತಿಂಗಳು ಇಷ್ಟೊಂದು ಖರ್ಚಾಯ್ತಲ್ಲ, ಎಲ್ಲಿ ನಾನು ಖರ್ಚು ಮಾಡ್ದೆ ಅಂತ ನೋಡುವಾಗ ಅನಗತ್ಯ ಖರ್ಚುಗಳು ಎಲ್ಲೆಲ್ಲಾಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಹೋಗ್ತದೆ. ನಂತರ ನಮ್ಗೆ ಯಾವ ವಿಷಯಕ್ಕೆ ಉಳಿತಾಯ ಮಾಡ್ಬೇಕು ಅನ್ನೋದನ್ನ ಗುರುತಿಸಿ ಅದನ್ನ ಹಂತ ಹಂತವಾಗಿ ನಾವು ಉಳಿತಾಯ ಮಾಡ್ತಾ ಹೋದಾಗ ನಮ್ಮ ಯಾವುದೇ ಖರ್ಚುಗಳನ್ನ ನಾವು ಅರ್ಥಪೂರ್ಣವಾಗಿ ಅದಕ್ಕೆ ಬೇಕಾದಂತ ಹಣವನ್ನ ನಾವು ಉಳಿತಾಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಸೊ ಪ್ರತಿ ಹಣವನ್ನ ಖರ್ಚು ಮಾಡುವಾಗ ಕೂಡ ನಾವು ಈ ಸಿಗ್ನಲ್ ಅನ್ನ ನೆನ್ಪಿಟ್ಕೊಳ್ಬೇಕು. ಅನಗತ್ಯ ಖರ್ಚುಗಳಿಗೆ ನಾವು ಕೆಂಪು ದೀಪವನ್ನ ಹಾಕ್ಬೇಕು, ಬೇಕುಗಳಿಗೆ ನಾವು ಮಿತಿಯನ್ನ ಹಾಕ್ಬೇಕು ಹಾಗೂ ಉಳಿತಾಯವನ್ನ ಮಾಡ್ತಾ ಹೋಗ್ಬೇಕಂದ್ರೆ ಸಿದ್ಧತೆಯನ್ನ ಮಾಡಿ ಮಾಡ್ಬೇಕು ಹಳದಿ ದೀಪ. ಅದ ನಂತರ ಅತಿ ಅಗತ್ಯವಾದ ಖರ್ಚುಗಳಿಗೆ ಅಂದ್ರೆ ಅದು ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳೆಲ್ಲೋ ಒಂದು ಶೈಕ್ಷಣಿಕ ಪ್ರವಾಸ ಹೋಗ್ತೀವಿ ಅಂತ ಬಂದಾಗ ದುಡ್ಡಿಲ್ಲ ಅಂತ ಹೇಳ್ಬಾರ್ದು. ನಮ್ಗೆ ಪೌಷ್ಟಿಕ ಆಹಾರವನ್ನ ಮಾಡ್ಬೇಕಾದ್ರೆ ನಮ್ಗೆ ದುಡ್ಡಿಲ್ಲ ಅಂತ ನಾವ್ ಯೋಚನೆ ಮಾಡ್ಬಾರ್ದು. ಚಿಕಿತ್ಸೆಗಾಗಿ ನಾವ್ ಯೋಚನೆಯನ್ನ ಮಾಡ್ಬಾರ್ದು. ಹಸಿರು ದೀಪವನ್ನ ಹಾಕಿ ಖರ್ಚು ಮಾಡ್ಬೇಕು ಅಂತ ಹೇಳ್ತಾರೆ. ಅದರ ನಂತರದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪೆಷಲಿ ಹೇಳ್ ಮಾಡಿಸ್ದಾಗಿದೆ ಈ ಉದಾಹರಣೆ. ಬೆಳಗ್ಗೆಯಿಂದ ಸಂಜೆ ತನಕ ನಾವ್ ಎಷ್ಟು ಕಾಫಿ ಕುಡಿತೀವಿ ಅಂತ ನಾನು ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ. ಮನೆಯವ್ರಿಗೆಲ್ಲ ಮುಂಚೆ ಒಂದ್ ಕಾಫಿ ಕುಡಿತೀವಿ, ಮನೆಯವ್ರ ಜೊತೆ ಕುಡಿತೀವಿ, ಮನೆಗೆ ಅತಿಥಿಗಳು ಬಂದಾಗ ಕುಡಿತೀವಿ, ಸಂಜೆ ಮಕ್ಕಳು ಶಾಲೆಯಿಂದ ಬರಕ್ ಮುಂಚೆ ಒಂದ್ಸಲ ಕುಡಿತೀವಿ, ಎಲ್ರು ಬಂದ್ಮೇಲೆ ಅವ್ರ ಜೊತೆ ಒಂದ್ಸಲ ಕುಡಿತೀವಿ. ಸೊ ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ, ಹಣಕಾಸಿನ ವಿಷಯದಲ್ಲೂ ಕೂಡ ಒಳ್ಳೇದಲ್ಲ. ಹಾಗಾಗಿ ಕಡಿಮೆ ಖರ್ಚು ಮಾಡಿ ಹೆಚ್ಚು ಉಳಿತಾಯನ ಮಾಡ್ಬೇಕಾದ್ರೆ ಅನುಸರಿಸ್ಲಿಕ್ಕೆ ಇದು ಕೂಡ ಒಂದು ಉತ್ತಮ ಉದಾಹರಣೆಯಾಗಿದೆ. ಅದರ ನಂತರ ನಮ್ಮ ಯಾಕೆ ಉಳಿಸಬೇಕು ಅಂತ ಕೇಳಿದ್ರೆ ಎಲ್ರು ಅದೊಂದು ಹೇಳ್ತಾರೆ, ಇದೆಲ್ಲ ಒಂದು ಸ್ಲೋಗನ್ ಇಂಗ್ಲಿಷ್ ನಲ್ಲಿ ಹೇಳ್ಬಿಟ್ಟಿದ್ದಾರೆ, ಯಾರು ಬ್ಯಾಲೆನ್ಸ್ ಇಲ್ದೇನೆ ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇಲ್ದೆ ಸಾಯ್ತಾನೋ ಅವನೇ ಸರಿಯಾದವನು ಅಂತ ಹೇಳ್ಬಿಟ್ಟು ಕೆಲವೊಂದು ಪ್ರೋಗ್ರಾಮ್ ನಂಗೆ ಹೇಳಿದ್ದುಂಟು. ಆದ್ರೆ ಖಂಡಿತ ಅಲ್ಲ, ಆ ವ್ಯಕ್ತಿಗಿರ್ಬೋದು, ಆದ್ರೆ ಅವನು ಇನ್ನೊಂದ್ ಸ್ವಲ್ಪ ಜಾಸ್ತಿ ಇನ್ನ ಬದುಕಿದ್ರೆ ಅವ್ನ ಬದುಕು ಹೇಗಿರ್ತಿತ್ತು ಅನ್ನೋದನ್ನ ಯೋಚನೆ ಮಾಡುವಾಗ ಅರ್ಥ ಆಗತ್ತೆ. ಹಾಗಾಗಿ ನಮ್ಮ ಭವಿಷ್ಯ ಸುಂದರವಾಗಿರ್ಬೇಕು, ನಮ್ಮ ಸ್ಪೆಷಲಿ ವೃದ್ಧಾಪ್ಯದಲ್ಲಿ ನಾವು ಸ್ವಾವಲಂಬಿಯಾಗಿ ಚೆನ್ನಾಗಿ ಜೀವನ ನಡೆಸ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಉಳಿತಾಯ ಮಾಡ್ಲೇಬೇಕಾಗತ್ತೆ. ಅದರ ನಂತರ ಎಲ್ಲಿ ಉಳಿಸಬೇಕು ಅಂತ ಬಂದಾಗ ನಮ್ಮ ಹಣ ಸುರಕ್ಷಿತವಾಗಿ ಇರೋ ರೀತಿಯಲ್ಲಿ ಉಳಿಸ್ಬೇಕು. ಹಾಗೇನೆ ಬ್ಯಾಂಕ್ಗಳಲ್ಲಿ ಯಾಕೆ ಉಳಿಸ್ಬೇಕಪ್ಪ ಅಂತ ಹೇಳಿದ್ರೆ ಬ್ಯಾಂಕ್ ನಮ್ಮ ಉಳಿತಾಯಕ್ಕೆ ಮಾತ್ರ ಅಲ್ಲ, ನಮ್ಮ ಎಲ್ಲ ಅಗತ್ಯಗಳಿಗೆ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಸಿಗುತ್ತೆ. ಅದು ಸರಿಯಾದ ಬಡ್ಡಿ ದರದಲ್ಲಿ ಸಿಕ್ಕತ್ತೆ, ನಮ್ಗೆ ಅನುಕೂಲವಾದ ರೀತಿಯಲ್ಲಿ ಮರುಪಾವತಿ ಮಾಡ್ಲಿಕ್ಕೆ ಅನುಕೂಲವನ್ನ ಮಾಡಿಕೊಡುತ್ತೆ. ಹಾಗಾಗಿ ನಾವು ನಮ್ಮ ಹಣವನ್ನ ಬ್ಯಾಂಕ್ಗಳಲ್ಲಿ ತೊಡಗಿಸೋದು ಒಳ್ಳೇದು. ಹಾಗೇನೆ ಈಗ ಮನೆ ಬಾಗಿಲಿಗೆ ಬ್ಯಾಂಕ್ ಬಂದಿದೆ, ಬಿ ಸಿಗಳು ಬಂದಿದ್ದಾರೆ, ಅವರ ಅನುಕೂಲತೆಗಳನ್ನ ಪಡ್ಕೊಳ್ಬೇಕು, ಒಳ್ಳೇದು. ಮತ್ತೆ ಸಾಲ ಮಾಡುವಾಗ ಮಾತ್ರ ಬಹಳ ಮುನ್ನೆಚ್ಚರಿಕೆಯಿಂದ ಇರ್ಬೇಕು. ಇತ್ತೀಚೆಗಂತೂ ಬಹಳಷ್ಟು ಮೈಕ್ರೋ ಫೈನಾನ್ಸ್ಗಳಾಗಿದೆ, ಬಹಳಷ್ಟು ಹೆಸರಿಲ್ಲದ ಸಂಘ ಸಂಸ್ಥೆಗಳು, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳಾಗಿದೆ. ಅವುಗಳು ನೋಂದಾಯಿತ ಆರ್ ಬಿ ಐನಲ್ಲಿ ನೋಂದಾಯಿತ ಸಂಸ್ಥೆಗಳಾಗಿರಲ್ಲ. ನೀವು ಐದ್ ಜನ ಸೇರಿ ಆಧಾರ್ ಕಾರ್ಡ್ ಕೊಡಿ ಸಾಲ ಕೊಡ್ತೀವಿ ಅಂತ ಬರ್ತಾರೆ. ನಂತರದಲ್ಲಿ ಸಾಲಕ್ಕೆ ಅವರು ಯಾವ ಬಡ್ಡಿ ದರ ಹಾಕ್ತಾರೆ ಅಂತ ಕೂಡ ನಮ್ಗೆ ಗೊತ್ತಿರಲ್ಲ. ಎಲ್ಲಿ ನಮ್ಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಬರ್ತಾರೆ, ನಿಮ್ ಮನೆ ಮುಂದೆ ಬಂದು ಸಾಲ ಕೊಡ್ತೀವಿ ಅಂತಾರೆ. ಅವಾಗ ಕೂಡ ಎಚ್ಚರಿಕೆಯಿಂದ ಇರಿ, ನೋಂದಾಯಿತ ಸಂಘ ಸಂಸ್ಥೆಗಳಿಂದ ಮಾತ್ರ ಸಾಲವನ್ನ ಪಡೆಯಿರಿ ಅಂತ ಹೇಳಿಕೆ ಇಷ್ಟಪಡ್ತೀನಿ.
ನಮ್ಮ ಅಗತ್ಯಗಳಿಗೆ, ದಿನನಿತ್ಯದ ಖರ್ಚುಗಳಿಗೆ ಸಾಲ ಮಾಡಬಾರ್ದು. ಸಾಲ ಯಾವತ್ತೂ ಆದಾಯ ಉತ್ಪನ್ನ ಚಟುವಟಿಕೆಗಾಗಿ ನಾವು ಮಾಡ್ಬೇಕು. ಸೊ ಆದಾಯ ಉತ್ಪನ್ನ ಚಟುವಟಿಕೆಗೆ ಸಾಲ ಮಾಡಿದಾಗ ಹಣ ಹಣವನ್ನ ದುಡಿತದೆ, ನಮ್ಮನ್ನು ಸಾಕತ್ತೆ, ನಮ್ಮ ಉಳಿತಾಯಕ್ಕೂ ಕೂಡ ಸಹಕಾರವನ್ನ ಕೊಡುತ್ತೆ. ಸೊ ಆಲ್ರೆಡಿ ಹೇಳಿದಾಗೆ ಮೈಕ್ರೋ ಫೈನಾನ್ಸ್ದು ಮತ್ತು ಬ್ಯಾಂಕಿಗೂ ಮಧ್ಯ ಬಡ್ಡಿ ದರದಲ್ಲಿ ಹೇಗೆ ವ್ಯತ್ಯಾಸ ಇದೆ ಅನ್ನೋದನ್ನ ಹೇಳ್ತಾರೆ. ಬ್ಯಾಂಕುಗಳ ಬಡ್ಡಿ ದರ ಪಾ ಪಾರದರ್ಶಕವಾಗಿರ್ತದೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಸಾಲ ಸೌಲಭ್ಯಗಳ ಬಗ್ಗೆ ನಾವು ಆಲ್ರೆಡಿ ಮಾತಾಡಿದ್ದೇವೆ. ಸೊ ನಮ್ ಇದು ಹೇಗಿರ್ಬೇಕಪ್ಪ ಅಂದ್ರೆ ಸದೃಢವಾದಂತಹ ಒಂದು ಹಣಕಾಸಿನ ಸಾಕ್ಷರತೆ ಇದ್ದು ನಮ್ಮ ಹಣ ಬಡ್ಡಿಯೊಂದಿಗೆ ವೃದ್ಧಿಯಾಗ್ತಾ ವ್ಯವಹಾರದಲ್ಲಿ ಪಾರದರ್ಶತೆ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಣಕ್ಕೆ ವಿಮೆಯ ವ್ಯವಸ್ಥೆ ಇರುತ್ತೆ. ನಾವು ಮಾಡಿದಂತ ಹಣ ಬೇರೆ ಯಾರಿಗೂ ಹೋಗಲ್ಲ, ನಾವ್ ಯಾರಿಗ್ ನಾಮಿನೇಷನ್ ಕೊಟ್ಟಿರ್ತೀವಿ ಅವರಿಗೆ ಸೇರುತ್ತೆ. ಈ ಎಲ್ಲ ಅನುಕೂಲಗಳ ಜೊತೆಗೆ ನಮ್ಮೆಲ್ಲ ಅವಶ್ಯಕತೆಗಳಿಗೂ ಕೂಡ ಸಾಲ ಸಿಗ್ತಕ್ಕನ್ನೋದ್ರಿಂದ ನಮ್ಮ ಹಣವನ್ನ ಎಲ್ಲಿ ಉಳಿತಾಯ ಮಾಡ್ಬೇಕಂತ ಹೇಳಿದ್ರೆ ಹಣಕಾಸು ಸಂಸ್ಥೆಗಳಲ್ಲಿ, ಬ್ಯಾಂಕ್ಗಳಲ್ಲಿ ಉಳಿತಾಯ ಮಾಡೋದು ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Last but not the least, ಪ್ರತಿ ಊರಿನಲ್ಲಿ ಈಗ ಪ್ರತಿ ತಾಲೂಕಿನಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರಗಳಿವೆ. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಪ್ರತಿ ತಾಲೂಕಿನಲ್ಲಿ ಒಂದೊಂದು ಆರ್ಥಿಕ ಸಾಕ್ಷರತಾ ಕೇಂದ್ರ ಇದ್ದು ಅಲ್ಲಿರ್ತಕ್ಕಂಥ ಆರ್ಥಿಕ ಸಮಾಲೋಚಕರು ಬ್ಯಾಂಕಿನಲ್ಲಿ ಕೆಲಸ ಮಾಡಿ ಬಂದವರಾಗಿರ್ತಾರೆ. ಸೊ ಹಾಗಾಗಿ ಅವರಿಗೆ ಹಣಕಾಸಿನ ಅಗತ್ಯಗಳನ್ನ, ಹಣಕಾಸಿನ ಪೂರೈಕೆ ಹೇಗಾಗ್ಬೇಕು, ಖರ್ಚನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಒಳ್ಳೆ ರೀತಿಯಲ್ಲಿ ತಿಳಿಸಿಕೊಡ್ತಾರೆ. ಸೊ ಎಲ್ಲಿ ಹಣಕಾಸು ಸಾಕ್ಷರತಾ ಕಾರ್ಯಕ್ರಮಗಳಿರುತ್ತೆ ಅಲ್ಲಿ ನೀವು ಹೋದಾಗ ಸಂಪೂರ್ಣ ಮಾಹಿತಿ ಪಡೆದಾಗ ನೀವು ಬಡತನ ರೇಖೆಯಿಂದ ಅತಿ ಆರ್ಥಿಕವಾಗಿ ಸಮೃದ್ಧರಾಗಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅದರ ಅನುಕೂಲವನ್ನ ಪಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಆರ್ಥಿಕ ಸಾಕ್ಷರತಾ ಕೇಂದ್ರದವ್ರಿಗೆ ಹೆಣ್ಣು ಮಕ್ಕಳಿಗಾಗೇನೆ ತಿಳಿಸಿಕೊಡ್ಲಿಕ್ಕಾಗಿ ಅವರು ಸ್ವಸಹಾಯ ಗುಂಪುಗಳಿಗೆ ಸೇರೋದ್ರಿಂದ ಹೇಗೆ ಅವರ ಪುಸ್ತಕವನ್ನ ನಿರ್ವಹಣೆ ಮಾಡ್ಬೇಕು, ಸ್ವಸಹಾಯ ಗುಂಪುಗಳನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಕೂಡ ಮಾಹಿತಿ ಕೊಡ್ತಾರೆ. ಅದೇ ರೀತಿನಲ್ಲಿ ನೀವು ಸ್ವಂತ ಉದ್ಯಮ ಮಾಡೋದಾದ್ರೆ ಯಾವೆಲ್ಲ ರೀತಿಯ ಉದ್ಯಮಗಳನ್ನ ನೀವು ಪ್ರಾರಂಭ ಮಾಡ್ಬೋದು, ಅದಕ್ಕೆ ಬೇಕಾದಂತಹ ತರಬೇತಿಗಳು ಎಲ್ಲಿ ಸಿಕ್ಕತ್ತೆ, ಸಾಲ ಸೌಲಭ್ಯ ಎಲ್ಲಿ ಸಿಗುತ್ತೆ, ಸಾಲದ ಮರುಪಾವತಿ ಹೇಗೆ ಮಾಡ್ಬೇಕು, ಸಬ್ಸಿಡಿ ಹಣ ಸಿಗುತ್ತಾ, ಈ ಎಲ್ಲದ್ರ ಬಗ್ಗೆ ಮಾಹಿತಿ ನಿಮ್ಗೆ ಆರ್ಥಿಕ ಸಾಕ್ಷರತಾ ಕೇಂದ್ರಗಳಲ್ಲಿ ಸಿಗುತ್ತೆ. ಸೊ ಇದುವರೆಗೆ ನಾವೇನೇ ಮಾಡಿದ್ರು ಕೂಡ ಅದನ್ನ ಮರ್ತು ಈ ದಿನದಿಂದ ಈ ಕಾರ್ಯಕ್ರಮ ನೋಡಿದ್ಮೇಲಾದ್ರೂ ನಿಮ್ಮ ಆದಾಯದಲ್ಲಿ ಮೊದಲು ಒಂದು ಭಾಗವನ್ನ ನಿಮ್ಮ ಭವಿಷ್ಯಕ್ಕಾಗಿ ಎಲ್ಲ ಹೆಣ್ಮಕ್ಳು ಉಳಿತಾಯ ಮಾಡ್ತೀರಾ ಅಂತ ಭಾವಿಸ್ತಾ ನನಗೆ ಈ ನನ್ನ ಕೆಲವು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಸಹಕಾರ ಮಾಡಿದಂತಹ ಜ್ಞಾನವಾಹಿ ವಾಹಿನಿ ಯೂಟ್ಯೂಬ್ ಚಾನೆಲ್ ಅವರಿಗೂ ಹಾಗೂ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯವರಿಗೂ ವೈಯಕ್ತಿಕವಾಗಿ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಎಸ್ಬಿಐ ಬ್ಯಾಂಕ್ನ ಮುಂಬೈ ಕೇಂದ್ರ ಕಚೇರಿಯ ತಂಡದವರು ಭೇಟಿ ಮಾಡಿದರು. ಶ್ರೀ ಕ್ಷೇತ್ರ dharmathala ದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು State Bank of India Mumbai ಕೇಂದ್ರ ಕಚೇರಿಯ ಮುಖ್ಯ ಜನರಲ್ ಮ್ಯಾನೇಜರ್ ಆದ ಶ್ರೀಯುತ ಗೋವಿಂದ ನಾರಾಯಣ್ ಗೋಯಲ್ ಮತ್ತು ಉಪ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಯುತ ಪಳನಿ ಸ್ವಾಮಿ ಹಾಗೂ ಬ್ಯಾಂಕಿನ ಅಧಿಕಾರಿ ವರ್ಗದವರು ಭೇಟಿ ಮಾಡಿದರು. ಶ್ರೀ ಕ್ಷೇತ್ರ dharmathala ದಲ್ಲಿ ವ್ಯಸನ ಮುಕ್ತರ ಸಮಾವೇಶ ಮತ್ತು ಶತದಿನೋತ್ಸವ ಕಾರ್ಯಕ್ರಮ ನೆರವೇರಿತು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಆಯೋಜಿಸಲಾದ ವ್ಯಸನ ಮುಕ್ತರ ಸಮ್ಮಿಲನ ಮತ್ತು ಶತದಿನೋತ್ಸವ ಕಾರ್ಯಕ್ರಮವನ್ನ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಉದ್ಘಾಟಿಸಿ ಶುಭ ಹಾರೈಸಿದರು. ಶಿರಹಟ್ಟಿ ಭಾವೈಕ್ಯತಾ ಮಹಾಸಂಸ್ಥಾನ ಪೀಠದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಐಎಸ್ಒ ಇಪ್ಪತ್ತೇಳು ಸಾವಿರದ ಒಂದು ಮೇಲ್ದರ್ಜೆಗೆ ಏರಿಸಲಾಗಿದೆ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಗೌರವ ಉಪಸ್ಥಿತಿಯಲ್ಲಿ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಗೆ ಇಂಗ್ಲೆಂಡ್ ದೇಶದ ಪ್ರತಿಷ್ಠಿತ ಎನ್ಕ್ಯೂಎ ಸಂಸ್ಥೆಯ ಐಎಸ್ಒ ಇಪ್ಪತ್ತೇಳು ಸಾವಿರದ ಒಂದು ಎರಡು ಸಾವಿರದ ಇಪ್ಪತ್ತ ಎರಡು ಪ್ರಮಾಣ ಪತ್ರವನ್ನ ಜಿಎಸ್ ಭಾರ್ಗವ್ ಅವರು ಹಸ್ತಾಂತರಿಸಿದರು. ತನ್ಮೂಲಕ ಈ ಹಿಂದೆ ಕೊಡಮಾಡಿದ ಐಎಸ್ಒ ಇಪ್ಪತ್ತೇಳು ಸಾವಿರದ ಒಂದು ಎರಡು ಸಾವಿರದ ಹದಿಮೂರು ಅನ್ನು ಐಎಸ್ಒ ಇಪ್ಪತ್ತೇಳು ಸಾವಿರದ ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೇಲ್ದರ್ಜೆಗೇರಿಸಲಾಗಿದೆ. ಈ ಮಾನ್ಯತೆ ಪಡೆಯುತ್ತಿರುವ ದೇಶದ ಪ್ರಥಮ ಸ್ವಯಂ ಸೇವಾ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಯೋಜನೆ ಭಾಜನವಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.